ಬಂಧುಗಳೇ, ನಾನೀಗಾಗಲೇ ಕಮ್ಯುನಿಕೇಷನ್ ಅಂದರೆ ಸಂವಹನ, ದತ್ತಾಂಶ ನಿರೂಪಣೆ ಅಂದರೆ ಡಾಟಾ ಇಂಟರ್ಪ್ರಿಟೇಷನ್, ಅದೇ ರೀತಿಯಾಗಿ ICT ಅಂದರೆ ಮಾಹಿತಿ ಮತ್ತು ಸಂವಹನದ ತಂತ್ರಜ್ಞಾನ, ಈ ಒಂದು ಯೂನಿಟ್ಗಳ ಮೇಲೆ ನಾನು ಈಗಾಗಲೇ ತರಗತಿಗಳನ್ನು ತೆಗೆದುಕೊಂಡಿನಿ. ಯಾರೆಲ್ಲ ನೋಡಿಲ್ಲಲ್ಲ, ಸೊ ಈ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ಅದರ ಲಿಂಕನ್ನು ಕೊಟ್ಟಿರ್ತೀನಿ, ತಾವಲ್ಲಿ ಹೋಗಿ ನೋಡಬಹುದು. ಸೊ ವಿಶೇಷವಾಗಿ ಈ ಒಂದು ತರಗತಿಯಲ್ಲಿ ನಾನು ಫಸ್ಟ್ ಯೂನಿಟ್ ಆದಂಥ ಬೋಧನಾ ನೈಪುಣ್ಯತೆ ಅಂದರೆ Teaching Aptitude ಒಂದು ವಿಷಯದ ಕುರಿತು ಚರ್ಚೆಯನ್ನು ಮಾಡ್ತೇನೆ. ಸೊ ಈ ಚರ್ಚೆ ಏನಾಗಿರುತ್ತೆ ಅಂದ್ರೆ MCQ ಪ್ರಶ್ನೆಗಳನ್ನು ಒಳಗೊಂಡಿರುತ್ತೆ. ಸೊ ಪ್ರಶ್ನೆಗಳನ್ನು ಬಿಡಿಸ್ಕೋತಾ ಬಿಡಿಸ್ಕೋತಾ ವಿವರಣಾತ್ಮಕ ಮಾಹಿತಿಗಳನ್ನು ಕೊಡ್ತಾ ಹೋಗ್ತೇನೆ. ಸೊ ಯಾಕೆ ಈ ಥರ ಮಾಡ್ತೇನೆ ಅಂದರೆ, ಆಲ್ರೆಡಿ ನಾವೆಲ್ಲ ಟೀಚರ್ಸ್ ಆಗುವವರು. ಸೊ ನಮಗೆ ಟೀಚಿಂಗ್ ಬಗ್ಗೆ ಒಂದು ರೀತಿಯ ಒಂದು ಪರಿಕಲ್ಪನೆ, ಕಾನ್ಸೆಪ್ಟ್ ನಮ್ಗೆ ಈಗಾಗಲೇ ಗೊತ್ತಿರುತ್ತೆ. ಹೀಗಾಗಿ ಇದೇನು ಅಂಥ ಒಂದು ಟಫ್ ಆದಂತಹ ಒಂದು ಕಂಟೆಂಟ್ ಅಲ್ಲ. ಹೀಗಾಗಿ ಸೊ ಮೋಸ್ಟ್ ಎಫೆಕ್ಟಿವ್ ಕ್ಲಾಸಸ್ನ ಹೇಗೆ ಮಾಡ್ತಾರೆ, ಅದೇ ರೀತಿಯಾಗಿ ಟೆಕ್ನಾಲಜಿ ಬಳಸ್ಕೊಂಡು ಟೀಚರ್ಸ್ ಯಾವ ರೀತಿ ಕ್ಲಾಸ್ಗಳನ್ನು ಮಾಡಿದರೆ ವಿದ್ಯಾರ್ಥಿಗಳು ಹೇಗೆ ಕಲಿತಾರೆ ಅನ್ನೋದ್ರ ಮೇಲೆ ಕೇಳ್ತಾರೆ. ಸೊ ಸ್ಟೂಡೆಂಟ್ಸ್ನ ಕ್ಯಾರೆಕ್ಟರಿಸ್ಟಿಕ್ಸ್ ಕೇಳ್ತಾರೆ. ಸೊ ಅದೇ ರೀತಿಯಾಗಿ ಟೀಚರ್ಸ್, ಎಫೆಕ್ಟಿವ್ ಟೀಚರ್ಸ್ ಕ್ವಾಲಿಟಿ ಹೇಗಿರ್ತವೆ ಅನ್ನೋದು ಬೇಸ್ ಮೇಲೆ ಪ್ರಶ್ನೆಗಳನ್ನು ಕೇಳ್ತಾರೆ. ಸೊ ಈ ಒಂದು ತರಗತಿಯಲ್ಲಿ ಪ್ರಶ್ನೆಗಳು ಯಾವ ರೀತಿ ಬರುತ್ತವೆ, ಯಾವ ರೀತಿ ನಾವು ಉತ್ತರಿಸಬಹುದು ಅನ್ನೋದನ್ನು ಈ ಒಂದು ತರಗತಿಯಲ್ಲಿ ನಾನು ಮಾಡ್ತೇನೆ ಅಂದರೆ ಚರ್ಚೆಯನ್ನು ಮಾಡ್ತೇನೆ. ಸೊ ಫಸ್ಟ್ ಕ್ವಶನ್, ಶಿಕ್ಷಣದ ಉತ್ತಮ ವಿಧಾನ ಯಾವುದು? ಶಿಕ್ಷಣದ ಉತ್ತಮ ವಿಧಾನ ಯಾವುದು? ಆಪ್ಷನ್ 1 ರೇಖೀಯ ವಿಧಾನ, ಆಪ್ಷನ್ 2 ಅರೇಖೀಯ ವಿಧಾನ, ಆಪ್ಷನ್ 3 ಸಾಂಪ್ರದಾಯಿಕ ವಿಧಾನ, ಆಪ್ಷನ್ 4 ಆಧುನಿಕ ವಿಧಾನ. ಸೊ ಆಪ್ಷನ್ಗಳನ್ನು ಗಮನಿಸಿ ನೀವು, ಎಲ್ಲ ವಿಧಾನಗಳು ಕೂಡ ಹೌದು ಅನ್ನೋ ಲೆವೆಲ್ಗೆ ಕೊಟ್ಟಿರ್ತಾರೆ. ಸೊ ಬರೀ ಆಧುನಿಕ ವಿಧಾನಗಳನ್ನು ಬಳಸೋದ್ರಿಂದ ಶಿಕ್ಷಣ ಉತ್ತಮ ಆಗುತ್ತಾ, ಅಥವಾ ಸಾಂಪ್ರದಾಯಿಕ ವಿಧಾನಗಳಿಂದ ಬಳಸೋದ್ರಿಂದ ಶಿಕ್ಷಣ ಉತ್ತಮವಾಗುತ್ತಾ, ಅಥವಾ ರೇಖೀಯ ವಿಧಾನವನ್ನು ಬಳಸಿದ್ರೆ ಆಗುತ್ತಾ, ಅಥವಾ ಅರೆ ರೇಖೀಯ ವಿಧಾನಗಳನ್ನು ಬಳಸಿದ್ರೆ ಆಗುತ್ತಾ? ಸೊ ಎಲ್ಲವನ್ನೂ ಕೂಡ ನಮ್ಗೇನು ಅನ್ಸುತ್ತೆ ಅಂದರೆ ಸರಿಯಾದದ್ದು ಅನಿಸುತ್ತೆ. ಆದರೆ ಇಲ್ಲಿ ಸರಿಯಾಗಿ ಗಮನಿಸಿ ನೀವು, ಶಿಕ್ಷಣದ ಉತ್ತಮ ವಿಧಾನ ಯಾವುದು ಅಂತ ಕೇಳಿದಾಗ ಇಲ್ಲಿ ಆಪ್ಷನ್ ಬಿ ಅರೇಖೀಯ ವಿಧಾನ ಅನ್ನೋದೇನಾಗುತ್ತೆ ಅಂದ್ರೆ ಶಿಕ್ಷಣದ ಉತ್ತಮ ವಿಧಾನವಾಗಿರುತ್ತೆ. ಸೊ ಪ್ರಶ್ನೆ 2, ಶಿಕ್ಷಕರನ್ನ UGCಯು ಏನೆಂದು ಕರೆದಿದೆ? ನೋಡಿ, ಸರಿಯಾಗಿ ಗಮನಿಸಿ, ಶಿಕ್ಷಕರನ್ನ UGCಯು ಏನೆಂದು ಕರೆದಿದೆ? ಆಪ್ಷನ್ 1 ಪ್ರಾಧ್ಯಾಪಕರು, ಆಪ್ಷನ್ 2 ಉತ್ಕೃಷ್ಟ ಪ್ರಾಧ್ಯಾಪಕರು, ಆಪ್ಷನ್ ಸಿ ನಿಕಾಯ, ಆಪ್ಷನ್ ಡಿ ಸಾಮರ್ಥ್ಯವರ್ಧಕರು.
ಯೂಶಲಿ ನಾವು ಯಾವ ಆಪ್ಷನಿಗೆ ಹೋಗುತ್ತೇವೆ ಅಂದ್ರೆ ಪ್ರಾಧ್ಯಾಪಕರು ಅನ್ನೋ ಆಪ್ಷನಿಗೆ ಹೋಗ್ಬಿಡ್ತೀವಿ. ಯಾಕಂದರೆ ಶಿಕ್ಷಕರು ಅಂತ ಬಂದಾಗ ಪ್ರಾಧ್ಯಾಪಕರನ್ನು ಸರಿ ಏನೋ ಅಂತಂದು. ಆದರೆ ಅವ್ರು ಕೇಳಿದ್ದೇನು, UGC ಏನಂತ ಕರೆದಿದೆ, ಶಿಕ್ಷಕರನ್ನ UGC ಏನಂತ ಕರೆದಿದೆ ಅಂತ ನೋಡಿದಾಗ ಆಪ್ಷನ್ ಡಿ ಸಾಮರ್ಥ್ಯವರ್ಧಕರು ಅಂತ ಕರೆದಿದೆ. ಸೊ ವಿಶೇಷವಾಗಿ ನೀವು ಯಾವುದೇ ನೆಟ್ ಕೆಸೆಟ್ಟನ್ನು ಬರೆಯುವಾಗ ಅಂತಲ್ಲ, ಬೇರೆ ಕಾಂಪಿಟೇಟಿವ್ ಎಕ್ಸಾಮ್ ಬರೆದಾಗಲೂ ಕೂಡ ಒಂದು ಗಮನಿಸಬೇಕು, ಆಪ್ಷನ್ಗಳನ್ನು ನೋಡಿದಾಗ ವಿಶೇಷವಾದಂಥ ಏನಾದರೂ ಆಪ್ಷನ್ ಅಂತ ಇದ್ದರೆ ಅದೇ ಸರಿಯಾದ ಉತ್ತರ ಆಗಿರುತ್ತೆ. ಸೊ ಎಲ್ಲ ಟೈಮ್ನಲ್ಲೂ ಇದನ್ನ ಅಪ್ಲೈ ಮಾಡೋದಲ್ಲ, ಕೆಲವೊಂದು ಸ್ಮಾರ್ಟ್ ಟ್ರಿಕ್ಸ್ ಅಂತಾರಲ್ಲ ಅದು ಇದೆ. ಸೊ ಇಲ್ಲಿ ನೋಡಿ, ನಾವು ಪ್ರಾಧ್ಯಾಪಕರು, ಉತ್ಕೃಷ್ಟ ಪ್ರಾಧ್ಯಾಪಕರು, ನಿಕಾಯ ಮತ್ತು ಸಾಮರ್ಥ್ಯ ವರ್ಧಕರು, ಈ ನಾಲ್ಕು ಆಪ್ಷನ್ಗಳಲ್ಲಿ ಸಾಮರ್ಥ್ಯ ವರ್ಧಕರು ಅನ್ನೋದೊಂದು ವಿಶೇಷವಾದಂಥ ಆಪ್ಷನ್ನು. ಹೀಗಾಗಿ ಈ ಥರ ಟ್ರಿಕ್ಸ್ಗಳ ಮೂಲಕ ನೀವೇನು ಮಾಡಬೇಕಂದ್ರೆ ಆಪ್ಷನ್ಗಳನ್ನು ಗಮನಿಸಿ ಹಾಕಬೇಕು ಗೊತ್ತಿಲ್ಲ ಅಂದಾಗ. ಸೊ UGC ಶಿಕ್ಷಕರನ್ನ ಏನಂತ ಕರೆದಿದೆ ಅಂದರೆ ಸಾಮರ್ಥ್ಯ ವರ್ಧಕರು ಅಂತ ಕರೆದಿದೆ. ಪ್ರಶ್ನೆ 3, CBSE ವ್ಯವಸ್ಥೆಯಲ್ಲಿ ಕ್ರೆಡಿಟ್ ಅಂದರೆ ಏನು? CBSE ವ್ಯವಸ್ಥೆಯಲ್ಲಿ ಕ್ರೆಡಿಟ್ ಅಂದರೆ ಏನು? ಆಪ್ಷನ್ ಎ ವಿದ್ಯಾರ್ಥಿ ತೇರ್ಗಡೆಯಾದ ಶ್ರೇಯಾಂಕ, ಆಪ್ಷನ್ ಬಿ ಪಾಠ ಮಾಡುವ ಒಟ್ಟು ಅವಧಿ, ಆಪ್ಷನ್ ಸಿ ವಿದ್ಯಾರ್ಥಿ ಸಾಲ, ಆಪ್ಷನ್ ಡಿ ವಿದ್ಯಾರ್ಥಿ ಪಡೆದ ಅಂಕ. ಸೊ CBSEಯಲ್ಲಿ ಕ್ರೆಡಿಟ್ ಅಂದರೆ ಪಾಠ ಮಾಡುವ ಒಟ್ಟು ಅವಧಿ ಅಂತ ಅರ್ಥ. ಸೊ ನೆನ್ಪಿಟ್ಕೊಳ್ಳಿ, CBSE ವ್ಯವಸ್ಥೆಯಲ್ಲಿ ಕ್ರೆಡಿಟ್ ಅಂದರೆ ಪಾಠ ಮಾಡುವ ಒಟ್ಟು ಅವಧಿ ಅಂತ ಅರ್ಥ ಆಗುತ್ತೆ. ಸೊ ಪ್ರಶ್ನೆ 4, ಪರಿಮಾಣಾತ್ಮಕ ಕಲಿಕೆಯ ಯಾವ ಗುಣಲಕ್ಷಣ ಇದಲ್ಲ? ಕೇಳಿದ್ದು ಪ್ರಶ್ನೆ ನೋಡಿ, ಪರಿಮಾಣಾತ್ಮಕ ಕಲಿಕೆಯ ಯಾವ ಲಕ್ಷಣ ಇದಲ್ಲ? ಆಪ್ಷನ್ 1 ಪಠ್ಯಕ್ರಮದಿಂದ ಮಾತ್ರ ಕಲಿಯುತ್ತಾರೆ, ಆಪ್ಷನ್ ಬಿ ಜ್ಞಾನವನ್ನು ಹಂಚಿಕೊಳ್ಳುವುದು, ಆಪ್ಷನ್ ಸಿ ಪ್ರಶ್ನಿಸುವುದು, ಆಪ್ಷನ್ ಡಿ ಕುತೂಹಲ. ಸೊ ಅವ್ರ ಲಕ್ಷಣ ಯಾವುದು ಅಲ್ಲ ಅಂತ ಕೇಳಿದ್ದಾರೆ. ಪರಿಮಾಣಾತ್ಮಕ ಕಲಿಕೆಯಲ್ಲಿ, ಎಫೆಕ್ಟಿವ್ ಲರ್ನಿಂಗ್ನಲ್ಲಿ ಯಾವ ಲಕ್ಷಣ ಇದಲ್ಲ ಅಂತ ಕೇಳಿದ್ದಾರೆ. ಸೊ ಪ್ರಶ್ನಿಸುವುದು ಹೌದು, ಜ್ಞಾನವನ್ನು ಹಂಚಿಕೊಳ್ಳುವುದು ಹೌದು, ಕುತೂಹಲ ಹೌದು. ಆದರೆ ಆಪ್ಷನ್ ಎ ಪಠ್ಯಕ್ರಮದಿಂದ ಮಾತ್ರ ಕಲಿಯುತ್ತಾರೆ ಅನ್ನೋದು ಮಾತ್ರ ಅಲ್ಲ. ಯಾಕಂದರೆ ಪರಿಮಾಣಾತ್ಮಕ ಕಲಿಕೆಯಲ್ಲಿ ಪಠ್ಯಕ್ರಮದ ಕಲಿಕೆ ಅಷ್ಟೇ ಆಗೋದಿಲ್ಲ, ಪಠ್ಯೇತರ ಚಟುವಟಿಕೆಯಲ್ಲೂ ಕೂಡ ಏನಾಗುತ್ತೆ ಅಂದರೆ ನಾವು ಕಲಿತೀವಿ. ಹೀಗಾಗಿ ಪಠ್ಯಕ್ರಮದಿಂದ ಮಾತ್ರ ಕಲಿಯುತ್ತಾರೆ ಅನ್ನೋ ಲಕ್ಷಣ ಇದಲ್ಲಾಗಿರುತ್ತೆ. ಸೊ ಪ್ರಶ್ನೆ 5, ಶಿಕ್ಷಕರಿಗೆ ಇದೊಂದು ಉಪಯೋಗಕಾರಿ ಈ ಸಂಪನ್ಮೂಲ ಸಾಧನ. ಶಿಕ್ಷಕರಿಗೆ ಇದೊಂದು ಉಪಯೋಗಕಾರಿ ಈ ಸಂಪನ್ಮೂಲ ಸಾಧನ. Option A ACOP, option B PACO, option C OPAC, option D COPA. ಇಲ್ಲಿ ಆಪ್ಷನ್ ಸಿ OPAC ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಸೊ OPAC ಅಂತಂದರೆ ಆನ್ಲೈನ್ ಪಬ್ಲಿಕ್ ಆಕ್ಸೆಸ್ ಕೆಟ್ಲಾಗ್ ಅಂತ ಅರ್ಥ. ಸೊ ಇದು ಶಿಕ್ಷಕರಿಗೆ ಒಂದು ಈ ಸಂಪನ್ಮೂಲ ಸಾಧನ ಆಗಿರುತ್ತೆ.
ಪ್ರಶ್ನೆ 6, ಒಬ್ಬ ಅಧ್ಯಾಪಕನಲ್ಲಿ ಇರಬೇಕಾದ ಅತ್ಯಂತ ಮುಖ್ಯವಾದ ಗುಣ ಕೆಳಗಿನಲ್ಲಿ ಯಾವುದು? ಆಪ್ಷನ್ 1 ಸಮಯನಿಷ್ಠೆ, ಆಪ್ಷನ್ 2 ವಿಷಯಗಳ ಮೇಲಿನ ಪ್ರಭುತ್ವ, ಆಪ್ಷನ್ 3 ವಿಷಯಗಳ ಮೇಲೆ ಪ್ರಭುತ್ವ ಮತ್ತು ಸಂವಹನ ಸಾಮರ್ಥ್ಯ, ಆಪ್ಷನ್ 4 ಸಂಘಾಸಕ್ತಿ ಮತ್ತು ಸ್ನೇಹಪರತೆ. ಅಂದರೆ ಒಬ್ಬ ಅಧ್ಯಾಪಕನಲ್ಲಿ ಅತ್ಯಂತ ಉತ್ತಮವಾದಂತಹ ಗುಣ ಯಾವುದು ಅಂತ ಕೇಳಿದ್ದಾರೆ. ಆಪ್ಷನ್ ಗಮನಿಸಿ ನೀವು, ಪ್ರತಿಯೊಂದು ಕೂಡ ಇರಬೇಕಾದಂಥ ಅಂಶಗಳನ್ನು ಹೇಳಿದ್ದಾರೆ. ಸೊ ಯಾವುದು ಅಂತ ನಾವು ಸ್ವಲ್ಪ ಕನ್ಫ್ಯೂಸ್ ಆಗ್ತೀವಿ. ಸೊ ಎಲ್ಲ ಹೌದಲ್ಲ, ಇದ್ರಾಗ ಯಾವುದು ಅಂತ ನೋಡೋದಾದರೆ ವಿಷಯಗಳ ಮೇಲಿನ ಪ್ರಭುತ್ವ ಮತ್ತು ಸಂವಹನ ಸಾಮರ್ಥ್ಯ ಇದಲ್ಲ, ಇದು ಆನ್ಸರ್ ಆಗುತ್ತೆ. ಯಾಕಂದ್ರೆ ಪ್ರಾಧ್ಯಾಪಕನಿಗೆ ಬರೀ ಸಮಯನಿಷ್ಠೆ ಇದ್ದರೂ ಸಾಲದು, ವಿಷಯ ಮೇಲೆ ಪ್ರಭುತ್ವ ಇದ್ದರೆ ಸಾಲದು, ಸ್ನೇಹಪರತೆಯಿಂದ ಇದ್ರಷ್ಟೇ ಸಾಲದು. ಆತನಿಗೆ ಪ್ರಭುತ್ವದ ಜೊತೆಗೆ ಕಮ್ಯುನಿಕೇಟ್ ಸ್ಕಿಲ್ ಕೂಡ ಇದ್ದಾಗೂ ಕೂಡ ಆತ ಒಬ್ಬ ಅತ್ಯುತ್ತಮ ಒಬ್ಬ ಪ್ರಾಧ್ಯಾಪಕ ಆಗ್ತಾನೆ. ಹೀಗಾಗಿ ಆಪ್ಷನ್ ಸಿ ಏನಾಗುತ್ತೆ ಅಂದರೆ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ 7, ಕರಿಕುಲಂ ಅಂದರೆ? ಆಪ್ಷನ್ ಎ ಮಹಾವಿದ್ಯಾಲಯದಲ್ಲಿ ವಿದ್ಯಾರ್ಥಿಗಳನ್ನು ಪ್ರಭಾವಕ್ಕೆ ಒಳಪಡಿಸುವ ಎಲ್ಲ ಅನುಭವಗಳು, ವ್ಯಾಸಂಗ ವಿಭಾಗದಿಂದ ಅಥವಾ ಬೋಧನಾಂಗದಿಂದ ವ್ಯವಹರಿಸಲ್ಪಡುವ ವಿಷಯಗಳು. ಆಪ್ಷನ್ ಸಿ ಕೋರ್ಸಿಗೆ ನಿಗದಿಪಡಿಸಿದ ಪಠ್ಯಕ್ರಮ. ಆಪ್ಷನ್ ಡಿ ತರಗತಿ ಕೊಠಡಿ ಅನುಭವಗಳು, ಕ್ರೀಡೆಗಳು ಮತ್ತು ಆಟಗಳು. ಆಪ್ಷನ್ ಎ ಮಹಾವಿದ್ಯಾಲಯದಲ್ಲಿ ವಿದ್ಯಾರ್ಥಿಗಳನ್ನು ಪ್ರಭಾವಕ್ಕೆ ಒಳಪಡಿಸುವ ಎಲ್ಲ ಅನುಭವಗಳನ್ನು ನಾವು ಕರಿಕುಲಂ ಅಂತ ಕರಿತೀವಿ. ಸೊ ಇಲ್ಲಿ ಆಪ್ಷನ್ಗಳನ್ನು ಗಮನಿಸಿದಾಗ ಗೊಂದಲ ಉಂಟಾಗುವಂಥ ಪ್ರಶ್ನೆಗಳನ್ನೇ ತೆಗೆದುಕೊಂಡು ಬಂದಿದ್ದೇನೆ. ಸೊ ಇಲ್ಲಿ ನೋಡಿ, ತರಗತಿ ಕೊಠಡಿಗೆ ಅನುಭವಗಳು ಮತ್ತು ಕ್ರೀಡೆಗಳು ಮತ್ತು ಆಟಗಳು ಅಂತ ಕೊಟ್ಟಿದ್ದಾರೆ, ಕೋರ್ಸಿಗೆ ನಿಗದಿಪಡಿಸಿದ ಪಠ್ಯಕ್ರಮ ಅಂತ ಕೊಟ್ಟಿದ್ದಾರೆ. ಸೊ ಎಲ್ಲರೂ ಆಪ್ಷನ್ ನಾವು ಸಿ ಹಾಕುವಂಥವ್ರು ಇದ್ದೀವಿ, ಬಟ್ ಆದರೆ ಇದೇನಿದ್ರೆ ರಾಂಗ್. ಮಹಾವಿದ್ಯಾಲಯದಲ್ಲಿ ವಿದ್ಯಾರ್ಥಿಗಳನ್ನು ಪ್ರಭಾವಕ್ಕೆ ಒಳಪಡಿಸುವ ಎಲ್ಲ ಅನುಭವಗಳನ್ನು ನಾವು ಕರಿಕುಲಂ ಅಂತ ಕರಿತೇವೆ. ಸೊ ಪ್ರಶ್ನೆ 8, ಕಲಿಸುವಿಕೆ ಕಲಿಕೆಯಲ್ಲಿ ಯಾವುದೇ ವಿಧದ ತಂತ್ರಜ್ಞಾನವನ್ನು ಸಂಯೋಜನೆಗೊಳಿಸುವುದು ವಿದ್ಯಾರ್ಥಿಗಳ ಕಲಿಕೆಯ ಮಟ್ಟವನ್ನು ಹೆಚ್ಚಿಸುತ್ತದೆ ಏಕೆಂದರೆ? ಸೊ ಕಲಿಯುವಿಕೆಯಲ್ಲಿ ಅಂದರೆ ಲರ್ನಿಂಗ್ನಲ್ಲಿ ಯಾವುದಾದ್ರೂ ತಂತ್ರಜ್ಞಾನವನ್ನು ನಾವು ಬಳಕೆ ಮಾಡಿಕೊಂಡು ಹೇಳ್ತೀವಿ ಅಂತಂದರೆ ಸೊ ಅದು ವಿದ್ಯಾರ್ಥಿಗಳ ಕಲಿಕಾ ಮಟ್ಟವನ್ನು ಹೆಚ್ಚಿಸ್ತದೆ. ಸೊ ರೀಸನ್ ಎದಕ್ಕೆ ಅಂತ ಕೇಳಿದ್ದಾರೆ. ಆಪ್ಷನ್ 1, ಪಾಠದ ಕೊಠಡಿಯ ಅವಶ್ಯಕತೆಗಳನ್ನು ತಿಳಿದು ಅಧ್ಯಾಪಕನು ತಂತ್ರಜ್ಞಾನವನ್ನು ಉಪಯೋಗಿಸುತ್ತಾನೆ. ಆಪ್ಷನ್ ಬಿ, ತಂತ್ರಜ್ಞಾನವನ್ನು ಸಂಕಲಿಸಿ ಸೂಕ್ತ ಬೋಧನೆಯ ಯೋಜನೆಯನ್ನು ಅಭಿವೃದ್ಧಿಪಡಿಸಲಾಗುತ್ತದೆ. ಆಪ್ಷನ್ ಸಿ, ಕಲಿಯುವವರ ವೈಯಕ್ತಿಕ ಭಿನ್ನತೆಗೆ ತಂತ್ರಜ್ಞಾನದ ಉಪಯೋಗವು ಸೌಕರ್ಯವನ್ನು ಒದಗಿಸುತ್ತದೆ. ಆಪ್ಷನ್ ಡಿ, ಮೇಲಿನ ಎಲ್ಲವೂ.
ಇಲ್ಲಿ ಆಪ್ಷನ್ ಸಿ, ಕಲಿಯುವವರ ವೈಯಕ್ತಿಕ ಭಿನ್ನತೆಗೆ ತಂತ್ರಜ್ಞಾನದ ಉಪಯೋಗವು ಸೌಕರ್ಯವನ್ನು ಒದಗಿಸುತ್ತದೆ. ಸೊ ಲರ್ನಿಂಗ್ನಲ್ಲಿ ನಾವೇನಾದರೂ ಟೆಕ್ನಾಲಜಿನ ಯೂಸ್ ಮಾಡಿಕೊಂಡು ಪಾಠವನ್ನು ಮಾಡಿದರೆ ಅಲ್ಲಿ ವಿದ್ಯಾರ್ಥಿಗಳ ಕಲಿಕೆ ಮಟ್ಟವನ್ನು ಹೆಚ್ಚಿಸುತ್ತೆ. ಯಾಕಂದರೆ ಅಲ್ಲಿ ಕಲಿಯುವವರ ಅಂದರೆ ವಿದ್ಯಾರ್ಥಿಗಳ ವೈಯಕ್ತಿಕ ಭಿನ್ನತೆಗೆ ಅನುಗುಣವಾಗಿ ತಂತ್ರಜ್ಞಾನ ಉಪಯೋಗ ಏನಾಗುತ್ತೆ ಅಂದರೆ ಭಾಳ ಸೌಕರ್ಯವಾಗಿ ನಾವು ನೀಡಬಹುದು ಅನ್ನೋ ಉದ್ದೇಶವನ್ನು ಒಳಗೊಂಡಿರುತ್ತೆ. ಸೊ ಪ್ರಶ್ನೆ 9, ತಂತ್ರಜ್ಞಾನದ ಬಳಕೆ ಬಗ್ಗೆ ತರಬೇತಿ ನೀಡಿದ್ದರೂ ಕಲಿಸುವಾಗ ತಂತ್ರಜ್ಞಾನ ಬಳಸಲು ಮುಕ್ತವಾಗಿ ಅಧ್ಯಾಪಕನ ಮುಂದೆ ಬರುತ್ತಿಲ್ಲ. ಸೊ ಈ ಸ್ಥಿತಿಗೆ ಈ ಕೆಳಗಿನ ಯಾವ ಸನ್ನಿವೇಶ ಕಾರಣ? ಸೊ ಟೆಕ್ನಾಲಜಿನ ಹೇಗೆ ಬಳಕೆ ಮಾಡ್ಕೋಬೇಕು ಅನ್ನೋದನ್ನು ತರಬೇತಿಯನ್ನು ಈಗ ಆಲ್ರೆಡಿ ಟೀಚರ್ಸ್ ನೀಡಿದ್ದಾರೆ. ಆದರೂ ಕೂಡ ಪ್ರಾಧ್ಯಾಪಕ ಏನು ಮಾಡೋದಂದರೆ ಟೀಚರ್ಸ್ ಪ್ರೊಫೆಸರ್ ಏನು ಮಾಡಿದ್ರೆ ಮುಂದೆ ಬರೋದಿಲ್ಲ. ಯಾಕೆ ಬರೋದಿಲ್ಲ ಅನ್ನೋದಕ್ಕೆ ರೀಸನ್ ಕೊಡ್ತಿದ್ದಾರೆ ಅವರು. ಆಪ್ಷನ್ 1 ವಿಶ್ವಾಸದ ಕೊರತೆ, ಆಪ್ಷನ್ 2 ಸೋಲಿನ ಭಯ, ಆಪ್ಷನ್ 3 ಸೌಕರ್ಯಗಳ ಕೊರತೆ, ಆಪ್ಷನ್ ಡಿ ಮೇಲಿನ ಎಲ್ಲವೂ. ಸೊ ಈ ಕ್ವಶನನ್ನು ನಾವು ಸಾಮಾನ್ಯವಾಗಿ ನೋಡಿ ಏನು ಮಾಡ್ತೀವಿ ಅಂದರೆ ಮೇಲಿನ ಎಲ್ಲವೂ ಅಂತ ಹೇಳ್ಬಿಡ್ತೀವಿ. ಸೌಕರ್ಯಗಳ ಕೊರತೆನೂ ಇರ್ಬೋದು, ಸೋಲಿನ ಭಯ ಇರ್ಬೋದು, ವಿಶ್ವಾಸದ ಕೊರತೆ ಇರ್ಬೋದು. ಬಟ್ ಅವರು ಪರ್ಸ್ನಲ್ ಆಗಿ ಕೇಳಿದ್ದಾರೆ. ಪ್ರೊಫೆಸರ್ಗೆ ತಂತ್ರಜ್ಞಾನ ತರಬೇತಿಯನ್ನು ನೀಡಿದಾಗಲೂ ಕೂಡ ಆತ ಒಬ್ಬ ಮುಂದೆ ಬರಲಿಕ್ಕೆ ಕಾರಣ ಏನಂತಂದರೆ ಆತನಿಗೆ ತನ್ನ ಟೀಚಿಂಗ್ ಮೇಲೆ ವಿಶ್ವಾಸದ ಕೊರತೆಯನ್ನು ಹೊಂದಿರುತ್ತಾನೆ. ಹೀಗಾಗಿ ಆತ ಟೆಕ್ನಾಲಜಿನ ಯೂಸ್ ಮಾಡಿಕೊಂಡು ಟೀಚಿಂಗ್ ಮಾಡಲಿಕ್ಕೆ ಮುಂದೆ ಬರ್ತಿಲ್ಲ. ಅದನ್ನು ನೆನ್ಪಿಟ್ಕೊಳ್ಳಿ. ವಿಶ್ವಾಸದ ಕೊರತೆಯಿಂದಾಗಿ ಆತ ಏನು ಮಾಡ್ತಾನೆ ಅಂದರೆ ಮುಂದೆ ಬರೋಕ್ಕೆ ಹೆದರ್ತಿದ್ದಾನೆ. ಪ್ರಶ್ನೆ 10, ವಿದ್ಯಾರ್ಥಿಯು ಹೊಂದಿರಬೇಕಾದ ಅತ್ಯಂತ ಮುಖ್ಯವಾದ ಮತ್ತು ಅಗತ್ಯವಾದ ಲಕ್ಷಣಗಳು. ಸೊ ಸ್ಟೂಡೆಂಟ್ಗೆ ಇರಬೇಕಾದಂಥ ಮುಖ್ಯವಾದ ಮತ್ತು ಅಗತ್ಯವಾದಂಥ ಲಕ್ಷಣ ಯಾವುದು ಅಂತ. ಆಪ್ಷನ್ ಎ ಕಲಿಯಲು ಸ್ವಯಂ ಪ್ರಚೋದನೆ, ಆಪ್ಷನ್ ಬಿ ಸೋಲುಗಳೊಂದಿಗೆ ತಾಳ್ಮೆ, ಆಪ್ಷನ್ ಸಿ ವಿಷಯಗಳನ್ನು ಬಾಯ್ಪಾಠ ಮಾಡಲು ಸಾಮರ್ಥ್ಯ, ಆಪ್ಷನ್ ಡಿ ಪರೀಕ್ಷೆಗೆ ಸಿದ್ಧತೆ ಮಾಡುವುದು. ಇಲ್ಲಿ ಸಾಮಾನ್ಯವಾಗಿ ನಮಗೆ ಸಿ ಮತ್ತು ಡಿ ಏನನ್ಸುತ್ತೆ ಅಂದರೆ ಗೊತ್ತಾಗ್ಬಿಡುತ್ತೆ. ಸೊ ಇದಲ್ಲ ಒಬ್ಬ ಉತ್ತಮವಾದಂಥ ವಿದ್ಯಾರ್ಥಿ ಲಕ್ಷಣ ಇದು ಅಲ್ಲೇ ಅಲ್ಲ ಅಂತ ಗೊತ್ತಾಗುತ್ತೆ. ಸೊ ನಿಮ್ಗೆ ಎರಡು ಕನ್ಫ್ಯೂಸ್ ಬರೋದಂದರೆ ಕಲಿಯಲು ಸ್ವಯಂ ಪ್ರಚೋದನೆ ಮತ್ತು ಸೋಲುಗಳೊಂದಿಗೆ ತಾಳ್ಮೆ ಅನ್ನೋದ್ರ ಮೇಲೆ ಬರುತ್ತೆ. ಸೊ ಯಾವುದೋ ಒಂದು ವಿದ್ಯಾರ್ಥಿಗೆ ಟೀಚರ್ಸ್ ಇರ್ಬೋದು ಅಥವಾ ಅವ್ರ ಪೇರೆಂಟ್ಸರು ಎಷ್ಟೋ ಜನ ಹೇಳಿದಾಗೂ ಕೂಡ ಸೆಲ್ಫ್ ಮೋಟಿವೇಶನ್, ಸೆಲ್ಫ್ ಪ್ರಚೋದನೆ ಇಲ್ದಾಗ ಆತ ಏನು ಮಾಡ್ತಾನೆ ಅಂದರೆ ಕಲಿಯುವುದರೊಳಗೆ ಹಿಂದುಳಿತಾನೆ. ಹೀಗಾಗಿ ವಿದ್ಯಾರ್ಥಿ ಹೊಂದಿರಬೇಕಾದ ಅತ್ಯಂತ ಮುಖ್ಯವಾದ ಮತ್ತು ಅಗತ್ಯವಾದ ಲಕ್ಷಣ ಯಾವುದಂದರೆ ಕಲಿಯಲು ಸ್ವಯಂ ಪ್ರಚೋದನೆ ಹೊಂದಿರಬೇಕು. ಸೊ ಆಪ್ಷನ್ ಎ ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ.
ಸೊ ಪ್ರಶ್ನೆ 11, ಕಾರ್ಯಸೂಚಿ ಹೊಂದಿರುವ ಬೋಧನೆಯು ಕೆಳಗಿನ ಯಾವ ಕಲಿಕೆಯ ತತ್ವವನ್ನು ಆಧರಿಸಿದೆ? ನೆನ್ಪಿಟ್ಕೊಳ್ಳಿ ಏನು ಕೇಳಿದ್ದಾರೆ ಅನ್ನೋದನ್ನು. ಕಾರ್ಯಸೂಚಿ ಹೊಂದಿರುವ ಒಂದು ಬೋಧನೆ ಕೆಳಗಿನ ಯಾವ ಕಲಿಕೆಯ ತತ್ವವನ್ನು ಆಧರಿಸಿದೆ? ಆಪ್ಷನ್ ಎ ಪ್ರಾಥಮಿಕ ಬಲಪಡಿಸುವಿಕೆ, ಆಪ್ಷನ್ ಬಿ ಮಾಧ್ಯಮಿಕ ಬಲಪಡಿಸುವಿಕೆ, ಆಪ್ಷನ್ ಸಿ ನಿರಂತರ ಬಲಪಡಿಸುವಿಕೆ, ಆಪ್ಷನ್ ಡಿ ಕಾರ್ಯಕ್ರಮಗಳ ಮೇಲೆ ಆಧರಿಸಿದ ಬೋಧನೆ. ಸೊ ಆಪ್ಷನ್ ಬಿ ಮಾಧ್ಯಮಿಕ ಬಲಪಡಿಸುವಿಕೆ ಅನ್ನೋ ಆಪ್ಷನ್ ಏನಾಗುತ್ತೆ ಅಂದರೆ ಇಲ್ಲಿ ರೈಟ್ ಆಗುತ್ತೆ. ಯಾಕಂದರೆ ಬೋಧನೆ ಈ ಮಾಧ್ಯಮಿಕ ಬಲಪಡಿಸುವಿಕೆಯಿಂದ ಏನಾಗುತ್ತೆ, ಈ ತತ್ವವನ್ನು ಆಧರಿಸಿ ಕಾರ್ಯಸೂಚಿ ಹೊಂದಿರುವಂಥ ಒಂದು ಬೋಧನೆ ಆಗಿರುತ್ತೆ. ಹೀಗಾಗಿ ಆಪ್ಷನ್ ಬಿ ಏನಾಗುತ್ತೆ ಅಂದರೆ ಮಾಧ್ಯಮಿಕ ಬಲಪಡಿಸುವಿಕೆ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಸೊ ಪ್ರಶ್ನೆ 12, ಸಾರಾಂಶಾಧಾರಿತ ಮೌಲ್ಯಮಾಪನ ಅಂದ್ರೇನು? ಮೌಲ್ಯಮಾಪನದ ಮೇಲೆ ಕುರಿತಾದಂಥ ಪ್ರಶ್ನೆ ಇದು. ಸಾರಾಂಶಾಧಾರಿತ ಮೌಲ್ಯಮಾಪನ ಅಂದ್ರೇನು? ಆಪ್ಷನ್ 1 ಯೋಜನೆ ಕಾರ್ಯಕ್ಕೆ ಸಿದ್ಧಗೊಳಿಸುವುದು, ಆಪ್ಷನ್ ಬಿ ಸಮೀಕ್ಷಾ ಪೂರ್ವ ಅಧ್ಯಯನ, ಆಪ್ಷನ್ ಸಿ ಪ್ರಯೋಗಾತ್ಮಕ ಅಧ್ಯಯನ, ಆಪ್ಷನ್ ಡಿ ಮೂಲತಃ ಪರಿಣಾಮ ಅಧ್ಯಯನ. ಆಪ್ಷನ್ ಡಿ ಮೂಲತಃ ಪರಿಣಾಮ ಅಧ್ಯಯನ ಅನ್ನೋದು ಸಾರಾಂಶ ಆಧಾರಿತ ಮೌಲ್ಯಮಾಪನ ಎಂದರ್ಥ. ಸಾರಾಂಶ ಮೌಲ್ಯಮಾಪನ ಅಂದರೆ ಮೂಲತಃ ಪರಿಣಾಮ ಅಧ್ಯಯನ ಅಂತ ಅರ್ಥ ಆಗುತ್ತೆ. ಪ್ರಶ್ನೆ 13, ಮೌಲ್ಯಮಾಪನವು ಅಳತೆ ಮಾಪನಕ್ಕಿಂತ ಭಿನ್ನ, ಹಾಗಾದರೆ ಹೇಗೆ? ಸೊ ಮೌಲ್ಯಮಾಪನ ಅನ್ನೋದು ಅಳತೆ ಮಾಪನಕ್ಕಿಂತನೂ ಭಿನ್ನವಾಗೈತಿ, ಹಾಗಂದ್ರೆ ಹೇಗೆ ಅಂತ ಕೇಳಿದ್ದಾರೆ. ಆಪ್ಷನ್ 1 ಪರಿಮಾಣಾತ್ಮಕ ನಿರ್ಣಯ ಪ್ರಕ್ರಿಯೆ, ಆಪ್ಷನ್ ಬಿ ಪರಿಪೂರ್ಣ ನಿರ್ಣಯ ಪ್ರಕ್ರಿಯೆ, ಆಪ್ಷನ್ ಸಿ ಗುಣಾತ್ಮಕ ನಿರ್ಣಯ ಪ್ರಕ್ರಿಯೆ, ಆಪ್ಷನ್ ಡಿ ಅಂಕ ಗಳಿಕೆ ಆಧಾರದ ಮೇಲೆ ನಿರ್ಣಯ. ಸೊ ಮೌಲ್ಯಮಾಪನ ಅಳತೆ ಮಾಪನಕ್ಕಿಂತ ಭಿನ್ನ ಆಗೈತಿ, ಯಾಕಂದ್ರೆ ಇಲ್ಲಿ ಆಪ್ಷನ್ ಬಿ ಪರಿಪೂರ್ಣ ನಿರ್ಣಯ ಪ್ರಕ್ರಿಯೆ ನಡೆಯುತ್ತೆ. ಹೀಗಾಗಿ ಮೌಲ್ಯಮಾಪನವು ಅಳತೆ ಮಾಪನಕ್ಕಿಂತ ಒಂದು ಭಿನ್ನವಾದಂಥ ಪ್ರಕ್ರಿಯೆಯಾಗಿದೆ. 14, ಪ್ರಶ್ನೆ 14, ಕೆಳಗಿನಲ್ಲಿ ಒಂದು ಕಲಿಕೆಯ ಮೂಲಭೂತ ಅಂಶ. ಸೊ ಕೆಳಗಿನಲ್ಲಿ ಒಂದು ಏನಾಗಿದೆ ಅಂದ್ರೆ ಕಲಿಕೆಯ ಒಂದು ಮೂಲಭೂತ ಅಂಶವಾಗಿದೆ. ಯಾವುದಪ್ಪ? ಆಪ್ಷನ್ 1 ಅಳವಡಿಕೆ, ಆಪ್ಷನ್ ಬಿ ಗ್ರಹಿಕೆ, ಆಪ್ಷನ್ ಸಿ ಸಂಜ್ಞಾನ, ಆಪ್ಷನ್ ಡಿ ಶಿಕ್ಷಣ ಸಾಧನ. ಇದರಲ್ಲಿ ಆಪ್ಷನ್ ಸಿ ಸಂಜ್ಞಾನ ಅನ್ನೋದು ಕಲಿಕೆಯ ಒಂದು ಮೂಲಭೂತ ಅಂಶ. ಸೊ ನಾ ಈ ಹಿಂದೆ ಹೇಳಿದ್ದೆ ನಿಮಗೆ, ಯಾವ ಒಂದು ಶಬ್ದ ಬಹಳ ವಿಶೇಷವಾಗಿ ಅನ್ಸುತ್ತಲ್ಲ ಆ ಆನ್ಸರ್ ಏನಾಗುತ್ತೆ ಅಂದ್ರೆ ಸರಿಯಾಗಿರುತ್ತೆ. ಸೊ ಹೀಗಾಗಿ ಅವುಗಳ ಬಗ್ಗೆನೂ ಸ್ವಲ್ಪ ತಿಳ್ಕೊರಿ ನೀವು. 4 ಆಪ್ಷನ್ಗಳಲ್ಲಿ ಯಾವುದು ಸ್ವಲ್ಪ ವಿಶೇಷವಾಗಿ ಗೊತ್ತಿಲ್ಲ ಅಂತಂದಾಗ ಯಾವುದು ವಿಶೇಷವಾದಂಥ ಒಂದು ಶಬ್ದ ಅನ್ಸುತ್ತಲ್ಲ ಅದೇ ಉತ್ತರನೇ ಸರಿಯಾಗಿರುತ್ತೆ. ಸೊ ಅದನ್ನು ಬಹಳಷ್ಟು ಎಕ್ಸಾಮ್ಸಲ್ಲಿ ಬರೆಯುವಾಗ ಟ್ರಿಕ್ಸನ್ನು ಯೂಸ್ ಮಾಡ್ಕೊಳ್ಳಿ, ಉಪಯುಕ್ತ ಆಗುತ್ತೆ, ಅಂಕಗಳ ಗಳಿಕೆಯೇ ಹೆಚ್ಚಿಗೆ ಆಗುತ್ತೆ. ಸೊ ಇಲ್ಲಿ ಒಂದು ಕಲಿಕೆಯ ಮೂಲಭೂತ ಅಂಶ ಯಾಗಿರುತ್ತಂದ್ರೆ ಸಂಜ್ಞಾನ ಆಗಿರುತ್ತೆ. ಸೊ ಪ್ರಶ್ನೆ 15, ಇವುಗಳು ಶೈಕ್ಷಣಿಕ ವಿಷಯದ ರಚನೆಯ ಮೂಲಭೂತ ಅಂಶಗಳು. ಸೊ ಇನ್ನೊಂದ್ಸಲ ಓದ್ತೀನಿ ಕೇಳಿ. ಶೈಕ್ಷಣಿಕ ವಿಷಯದ ರಚನೆಯ ಮೂಲಭೂತ ಅಂಶಗಳು ಈ ಕೆಳಗಿನವು ಯಾವ್ಯಾವಂದರೆ, ಆಪ್ಷನ್ ಎ ಉದ್ದೇಶ, ಪಠ್ಯಕ್ರಮ, ನಿಯಮಗಳು, ಶಿಕ್ಷಣ ಸಾಧನಗಳು ಮತ್ತು ಪರೀಕ್ಷೆ. ಆಪ್ಷನ್ ಬಿ ಉದ್ದೇಶ, ವಿಷಯ, ಸಂದರ್ಭ, ವಿಧಾನಗಳು, ಮೌಲ್ಯೀಕರಣ. ಆಪ್ಷನ್ ಸಿ ಪಠ್ಯಕ್ರಮ, ಶಿಕ್ಷಣ ವಿಧಾನ, ಮೌಲ್ಯೀಕರಣ, ಮೌಲ್ಯಮಾಪನ. ಆಪ್ಷನ್ ಡಿ ಪಠ್ಯಕ್ರಮ, ಶಿಕ್ಷಣ ವಿಧಾನ, ಕಲಿಕೆಯ ಪರಿಣಾಮ, ಮೌಲ್ಯಮಾಪನ. ಸೊ ಯಾವ ಆನ್ಸರ್ ಕರೆಕ್ಟ್ ಇಲ್ಲಿ? ಯಾವ ಸರಿ ಆನ್ಸರ್ ಅಂತ ನೋಡೋದಾದರೆ ಆಪ್ಷನ್ ಬಿ ಉದ್ದೇಶ ಇರ್ಬೋದು, ವಿಷಯ ಇರ್ಬೋದು, ಸಂದರ್ಭ, ವಿಧಾನಗಳು, ಮೌಲ್ಯೀಕರಣ, ಇವು ಶೈಕ್ಷಣಿಕ ವಿಷಯದ ರಚನೆಯ ಮೂಲಭೂತ ಅಂಶಗಳಾಗಿರ್ತವೆ. ಉದ್ದೇಶ, ವಿಷಯ, ಸಂದರ್ಭ, ವಿಧಾನಗಳು, ಮೌಲ್ಯೀಕರಣ ಇವು ಶೈಕ್ಷಣಿಕ ವಿಷಯದ ರಚನೆಯ ಮೂಲಭೂತ ಅಂಶಗಳಾಗಿರ್ತವೆ. ಸೊ ಪ್ರಶ್ನೆ 16, ತರಗತಿಯಲ್ಲಿ ಯಾವ ರೀತಿಯ ಶಾಬ್ದಿಕ ಸಂವಹನ ಬಳಸಲಾಗುತ್ತೆ? ಸೊ ಒಂದು ಕ್ಲಾಸ್ ರೂಮ್ ಅಂತ ಬಂದಾಗ ನಾವು ಯಾವ ರೀತಿ ಸಂವಹನ ಮಾಡ್ತೀವಿ, ಕಮ್ಯುನಿಕೇಟನ್ನು ಯಾವ ರೀತಿ ಮಾಡ್ತೀವಿ ಅಂತ ಕೇಳಿದ್ದಾರೆ. ಸೊ ಇದು ತರಗತಿಗೂ ಹೊಂದಿಕೊಂಡು ಕೇಳಿದರೆ ಈ ಕಡೆ ಕಮ್ಯುನಿಕೇಷನ್ ಮೇಲೂ ಕೂಡ ಪ್ರಶ್ನೆ ಬರುತ್ತೆ. ಸೊ ಎರಡನ್ನು ಹೊಂದಿಸ್ಕೊಂಡು ಇಲ್ಲಿ ಪ್ರಶ್ನೆ ಆಗಿದ್ದಾರೆ, ಗಮನಿಸಿ. ಸೊ ತರಗತಿಯಲ್ಲಿ ಯಾವ ರೀತಿಯ ಒಂದು ಶಾಬ್ದಿಕ ಸಂವಹನ ಬಳಸುತ್ತಾರೆ? ಆಪ್ಷನ್ ಎ ಮೌಖಿಕ, ಆಪ್ಷನ್ ಬಿ ಮೌಖಿಕ ಮತ್ತು ಬರಹ, ಆಪ್ಷನ್ ಸಿ ಬರಹ, ಆಪ್ಷನ್ ಡಿ ಶರೀರ ಭಾಷೆ. ಸೊ ವಿಶೇಷವಾಗಿ ನಾವು ತರಗತಿಯಲ್ಲಿ ಏನು ಮಾಡ್ತೀವಿ ಅಂದರೆ ಮೌಖಿಕವಾಗಿಯೂ ಇರುತ್ತೆ, ಬರಹನೂ ಇರುತ್ತೆ. ಯಾಕಂದರೆ ಬ್ಲ್ಯಾಕ್ ಬೋರ್ಡ್ನ ಯೂಸ್ ಮಾಡ್ತೀವಿ ನಾವು ತರಗತಿಯಲ್ಲಿ, ಹಾಗೆ ಲೆಸನ್ ಮಾಡ್ಲಿಕ್ಕೆ ಬರೋದಿಲ್ಲ. ಹೀಗಾಗಿ ಮೌಖಿಕವಾಗಿ ಟೀಚರ್ ಹೇಳ್ಕೊಳ್ತಾ ಬ್ಲ್ಯಾಕ್ ಬೋರ್ಡ್ ಮೇಲೆ ಬರಿತಾ ಹೇಳ್ತಾರೆ. ಹೀಗಾಗಿ ಆಪ್ಷನ್ ಬಿ ಮೌಖಿಕ ಮತ್ತು ಬರಹ ಅನ್ನೋದು ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಪ್ರಶ್ನೆ 17, ತರಗತಿಯ ಶಿಕ್ಷಣದಲ್ಲಿ ಸಿಮ್ಯಾಂಟಿಕ್ಸ್ ಎಂದರೇನರ್ಥ? ಆಪ್ಷನ್ ಎ ಅದು ಶಿಕ್ಷಣದ ಉತ್ಕೃಷ್ಟತೆಗೆ ಸಂಬಂಧಿಸಿದಂತೆ, ಆಪ್ಷನ್ ಬಿ ಅದು ಸಂವಹನದಲ್ಲಿನ ಸಮಸ್ಯೆಗಳಿಗೆ ಸಂಬಂಧಿಸಿದಂತೆ, ಆಪ್ಷನ್ ಸಿ ಅದು ಶಾಬ್ದಿಕ ಮತ್ತು ಅಶಾಬ್ದಿಕ ಸಂಕೇತಗಳಿಗೆ ಸಂಬಂಧಿಸಿದಂತೆ, ಆಪ್ಷನ್ ಡಿ ಅದು ಜ್ಞಾನ ಪ್ರಸಾರಕ್ಕೆ ಸಂಬಂಧಿಸಿದಂತೆ. ಇಲ್ಲಿ ಆಪ್ಷನ್ ಸಿ ಏನಾಗುತ್ತೆ ಅಂದ್ರೆ ಶಾಬ್ದಿಕ ಅಶಾಬ್ದಿಕ ಸಂಕೇತಗಳಿಗೆ ಸಂಬಂಧಿಸಿದಂತೆ ನಾವು ಸಿಮ್ಯಾಂಟಿಕ್ಸ್ ಅಂತ ಕರಿತೀವಿ. ಸಿಮ್ಯಾಂಟಿಕ್ಸ್ ಅನ್ನೋದು ಶಾಬ್ದಿಕ ಅಶಾಬ್ದಿಕ ಸಂಕೇತಗಳಿಗೆ ಸಂಬಂಧಿಸಿದ ಒಂದು ಅಂಶ. ಸೊ ವಿಶೇಷವಾಗಿ ತರಗತಿಯ ಶಿಕ್ಷಣದಲ್ಲಿ ಈ ಸಿಮ್ಯಾಂಟಿಕ್ಸನ್ನು ಬಳಸೋದ್ರಿಂದ ಕೆಲವೊಂದು ಶಾಲೆಗಳಲ್ಲಿ ಶಾಬ್ದಿಕವಾಗಿ ನಡೆಸ್ತೇವೆ, ಡಮ್ ಎಮ್ ಡಫ್ ವಿಶೇಷವಾದಂಥ ಸ್ಕೂಲ್ಗಳಲ್ಲಿ ನಾವೇನು ಮಾಡ್ತೀವಿ ಅಂದರೆ ಅಶಾಬ್ದಿಕವಾಗಿ ಪಾಠಗಳನ್ನು ಮಾಡ್ತೀವಿ. ಹೀಗಾಗಿ ಸಿಮ್ಯಾಂಟಿಕ್ಸ್ ಅನ್ನೋದು ಶಾಬ್ದಿಕ ಅಶಾಬ್ದಿಕ ಸಂಕೇತಗಳಿಗೆ ಸಂಬಂಧಿಸಿದ ಒಂದು ಅಂಶ ಆಗಿರುತ್ತೆ.
ಸೊ ಪ್ರಶ್ನೆ 18, ಕೆಳಗೆ ಕೊಟ್ಟಿರುವ ವರ್ತನೆಗಳಲ್ಲಿ ಯಾವುದು ಒಂದು ಪ್ರಜಾಸತ್ತಾತ್ಮಕ ಗುರುವಿನ ವಿಶೇಷ ಲಕ್ಷಣವಲ್ಲ ಅಂತ ಹೇಳಿದ್ದಾರೆ. ಯಾವುದು ವಿಶೇಷ ಲಕ್ಷಣವಲ್ಲ ಅಂತ ಕೇಳಿದ್ದಾರೆ. ನೋಡಿ, ಆಪ್ಷನ್ ಎ ತನ್ನ ವಿದ್ಯಾರ್ಥಿಗಳ ಸಮಾಜ ಆರ್ಥಿಕ ಹಿನ್ನೆಲೆಯನ್ನು ಅರ್ಥೈಸಿಕೊಳ್ಳಲು ಪ್ರಯತ್ನಿಸುವುದು. ಆಪ್ಷನ್ ಬಿ ವಿದ್ಯಾರ್ಥಿಗಳು ಕಳಪೆ ನಿರ್ವಹಣೆಯನ್ನು ಮಾಡಿದಾಗ್ಯೂ ಅವರಿಗೆ ವಾತ್ಸಲ್ಯವನ್ನು ತೋರಿಸುವುದು. ಆಪ್ಷನ್ ಸಿ ವಿದ್ಯಾರ್ಥಿಗಳು ಕೇಳುವ ಅಸಂಬದ್ಧ ಪ್ರಶ್ನೆಗಳನ್ನು ಸಹಿಸುವುದು. ಆಪ್ಷನ್ ಡಿ ವಿದ್ಯಾರ್ಥಿಗಳ ಕೀಟಲೆ ಮತ್ತು ಆಕ್ರಮಣಶೀಲ ನಡತೆಯನ್ನು ಕೂಡ ಸಹಿಸಿಕೊಳ್ಳುವುದು. ಇಲ್ಲಿ ಆಪ್ಷನ್ಗಳನ್ನು ಗಮನಿಸಿ ನೀವು. ವಿದ್ಯಾರ್ಥಿಗಳ ಆರ್ಥಿಕ ಹಿನ್ನೆಲೆಯನ್ನು ಅರ್ಥೈಸಿಕೊಳ್ಳುವುದು ತಪ್ಪಲ್ಲ. ಅದೇ ರೀತಿಯಾಗಿ ಅವರೇನಾದರೂ ಕಲಿಕೆಯಲ್ಲಿ ಹಿಂದುಳಿದಾಗ ಅವರಿಗೆ ವಾತ್ಸಲ್ಯವನ್ನು ತೋರಿಸುವುದು ತಪ್ಪಲ್ಲ. ಅದೇ ರೀತಿಯಾಗಿ ಅಸಂಬದ್ಧ ಪ್ರಶ್ನೆಗಳನ್ನು ಕೇಳಿದಾಗೂ ಕೂಡ ಅದನ್ನು ಸಹಿಸಿಕೊಳ್ಳುವುದು ಒಬ್ಬ ಗುರುವಿನ ಲಕ್ಷಣ ಆಗೈತಿ. ಸೊ ಇದು ಆಪ್ಷನ್ ಅಲ್ಲ. ಸೊ ಆಪ್ಷನ್ ಡಿ ವಿದ್ಯಾರ್ಥಿಗಳ ಕೀಟಲೆ ಮತ್ತು ಆಕ್ರಮಣಶೀಲ ನಡತೆಯನ್ನು ಕೂಡ ಸಹಿಸಿಕೊಳ್ಳೋದೇ ಇಲ್ಲ, ಇದು ವಿಶೇಷ ಗುಣಲಕ್ಷಣವಲ್ಲ, ಒಬ್ಬ ಪ್ರಜಾಸತ್ತಾತ್ಮಕ ಗುರುವಿನ ವಿಶೇಷವಾದಂಥ ಗುಣಲಕ್ಷಣ ಅಲ್ಲ. ಯಾಕಂದರೆ ಮುಂದೆ ನಾವು ಒಳ್ಳೆ ನಾಗರಿಕರನ್ನು, ಇಂದಿನ ವಿದ್ಯಾರ್ಥಿಗಳು ಏನಾಗದಂದ್ರೆ ಒಳ್ಳೆ ನಾಗರಿಕರಾಗಿ ಅವರು ಹೊರಹೊಮ್ಮಬೇಕಂದ್ರೆ ಅವರ ಕೆಲವೊಂದು ನಡತೆಗಳನ್ನು ನಾವು ಕಲಿಕಾ ಮಟ್ಟದಲ್ಲೇ ತಡೆ ಹಿಡಿದು ಅವರಿಗೆ ಒಳ್ಳೆಯ ಒಂದೊಂದು ಮಾರ್ಗವನ್ನು ಸೂಚಿಸೋದು ಒಬ್ಬ ಶಿಕ್ಷಕನ ಕರ್ತವ್ಯ ಆಗಿರುತ್ತೆ. ಹೀಗಾಗಿ ವಿದ್ಯಾರ್ಥಿ ಮಾಡುವಂತಹ ಕೀಟಲೆ ಇರ್ಬೋದು, ಆಕ್ರಮಣಶೀಲ, ಅದರಲ್ಲೂ ಆಕ್ರಮಣಶೀಲ ನಡತೆಯನ್ನು ಏನು ಮಾಡೋದಂದರೆ ಸಹಿಸಿಕೊಳ್ಳೋದು ಒಬ್ಬ ವಿಶೇಷವಾದಂತಹ ಪ್ರಜಾಸತ್ತಾತ್ಮಕ ಗುರುವಿನ ಲಕ್ಷಣವಲ್ಲ. ಸೊ ಪ್ರಶ್ನೆ 19, ಇಲ್ಲಿ ಹೊಂದಿಸಿ ಬರೆಯಿರಿ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಪಟ್ಟಿ 1 ಪಟ್ಟಿ 2ರೊಂದಿಗೆ ಹೊಂದಿಸಿ ಮತ್ತು ಸರಿಯಾದ ಉತ್ತರವನ್ನು ಕೆಳಗೆ ಕೊಟ್ಟಿರುವ ಕೋಡ್ನಿಂದ ಆರಿಸಿ ಅಂತ ಹೇಳಿದ್ದಾರೆ. ನಾನು ಆಪ್ಷನ್ಗಳನ್ನು ಕೊಡೋದಿಲ್ಲ, ಡೈರೆಕ್ಟಾಗಿ ಏನು ಕೊಟ್ಟಿದ್ದಾರೆ ಅನ್ನೋದನ್ನು ಹೇಳಿದ್ದೇನೆ. ಸೊ ಪಟ್ಟಿ 1 ಒಂದು ರೀತಿ ಇದೆ, ಪಟ್ಟಿ 2ರಲ್ಲಿ ತಂತ್ರವಿದೆ. ರೀತಿ ಅಂದರೆ ಎ ಉಪನ್ಯಾಸ, ಬಿ ಚರ್ಚೆ, ಸಿ ವಿಚಾರ ಸಂಕಿರಣ, ಡಿ ಕಾರ್ಯಾಗಾರ ಅಂತಿದೆ. ಸೊ ತಂತ್ರಗಳೇನು ಕೊಟ್ಟಿದ್ದಾರೆ ಅಂದರೆ ತಂತ್ರದಲ್ಲಿ ಒಂದನೇದು ಪರಸ್ಪರ ವರ್ತನಾ ಕೌಶಲ್ಯಗಳು, 2 ಪ್ರಸ್ತುತಪಡಿಸುವ ಕೌಶಲ್ಯಗಳು, 3 ಪ್ರೇರೇಪಿಸುವ ಕೌಶಲ್ಯಗಳು, 4 ಮಾರ್ಗದರ್ಶಿ ಆಚರಣೆಗಳು. ಸೊ ಪಟ್ಟಿ 1ರಲ್ಲಿರುವಂಥ ಯಾವ ಒಂದು ರೀತಿ ಇನ್ನೊಂದು ತಂತ್ರವನ್ನು ಅಂದರೆ ಪಟ್ಟಿ 2ರಲ್ಲಿ ತಂತ್ರವನ್ನು ಹೊಂದಿದೆ ಅನ್ನೋದನ್ನು ನಾವಿಲ್ಲಿ ಆರಿಸಬೇಕು. ಸೊ ಇಲ್ಲಿ ಉಪನ್ಯಾಸ ಅಂತ ಬಂದ್ರೆ ಪ್ರಸ್ತುತಪಡಿಸುವ ಕೌಶಲ್ಯಗಳು ಅಂತ ಬರುತ್ತೆ. ಅದೇ ರೀತಿಯಾಗಿ ಚರ್ಚೆ ಅಂತ ಬಂದ್ರೆ ಅಲ್ಲಿ ಪರಸ್ಪರ ವರ್ತನಾ ಕೌಶಲ್ಯಗಳು ಅಂತ ಬರುತ್ತೆ. ಅದೇ ರೀತಿಯಾಗಿ ಇಲ್ಲಿ ವಿಚಾರ ಸಂಕಿರಣ ಅಂದ್ರೆ ಪ್ರೇರೇಪಿಸುವ ಕೌಶಲ್ಯಗಳಂತ ಬರುತ್ತೆ. ಕಾರ್ಯಾಗಾರ ಅಂದರೆ ಮಾರ್ಗದರ್ಶಿ ಆಚರಣೆ. ಸೊ ಉಪನ್ಯಾಸದೊಳಗೆ ಏನು ಮಾಡ್ತೀವಿ ಅಂದರೆ ವಿಷಯಗಳನ್ನು ಪ್ರಸ್ತುತಪಡಿಸ್ತೀವಿ. ಚರ್ಚೆ ಅಂತ ಬಂದಾಗ ಒಬ್ಬರು ಒಂದು ವಿಷಯದ ಕುರಿತು ವಾದವನ್ನು ಮಂಡಿಸಿದರೆ ಇನ್ನೊಬ್ಬರು ಪ್ರತಿವಾದವನ್ನು ಮಂಡಿಸ್ತಾರೆ. ವಿಚಾರ ಸಂಕಿರಣದಲ್ಲಿ ಪ್ರೇರೇಪಿಸುವಂಥ ಕೌಶಲ್ಯಗಳನ್ನು ಹೇಳ್ಕೊಡ್ತಾರೆ. ಕಾರ್ಯಾಗಾರ ಅಂದರೆ ಯಾವುದೋ ಒಂದು ವಿಷಯದ ಕುರಿತು ಮಾರ್ಗದರ್ಶನವನ್ನು ಕೊಡುವಂಥದ್ದಾಗಿರುತ್ತೆ. ಹೀಗಾಗಿ ಮಾರ್ಗದರ್ಶಿ ಆಚರಣೆ ಅಂತ ಕರಿತೀವಿ. ಸೊ ಪ್ರಶ್ನೆ 20, ಕೆಳಗೆ ಕೊಟ್ಟಿರುವುದಗಳನ್ನು ಹೊಂದಿಸಿ. ಇದು ಕೂಡ ಹೊಂದಿಸಿ ಬರೆಯರಾಗುತ್ತಾ. ಪಟ್ಟಿ 1, ಪಟ್ಟಿ 2. ಪಟ್ಟಿ 1ರಲ್ಲಿ ಪರೀಕ್ಷೆಗಳನ್ನು ಕೊಟ್ಟಿದ್ದಾರೆ, ಪಟ್ಟಿ 2ರಲ್ಲಿ ಕೌಶಲ್ಯಗಳನ್ನು ಕೊಟ್ಟಿದ್ದಾರೆ. ಸೊ ವಿಶೇಷವಾದಂಥ ಪ್ರಶ್ನೆಗಳನ್ನ ಗಮನಿಸಿ. ಸೊ ಬರೀ ನೆಟ್ಟಿನಲ್ಲಿ ಅಟೆಂಡ್ ಮಾಡಿದವರಿಗೆ ಗೊತ್ತಿರುತ್ತೆ, ಸಾಕಷ್ಟು ಪ್ರಶ್ನೆಗಳನ್ನು ನಮಗೆ ಹೊಂದಿಸಿ ಬರೆಯಲಿ ಕೇಳ್ತಾರೆ. ಸೊ ಟ್ವಿಸ್ಟ್ ಮಾಡಿ ಕೂಡ ಕೇಳ್ತಾರೆ ಅಲ್ಲಿ. ಹೀಗಾಗಿ ಈ ಹೊಂದಿಸಿ ಬರೆಯಿರೋ ಪ್ರಶ್ನೆಗಳನ್ನು ಬಹಳ ಗಮನವಿಟ್ಟು ನೋಡ್ಕೊಳ್ಳಿ. ಸೊ ಪಟ್ಟಿ 1ರಲ್ಲಿ ಪರೀಕ್ಷೆಗಳನ್ನು ಕೊಟ್ಟಿದ್ದಾರೆ. ಎ ಅಲ್ಲಿ ವಾಕ್ಯ ಪೂರ್ಣಗೊಳಿಸುವಿಕೆ ಇದೆ, ಬಿ ಅಲ್ಲಿ ಬಹು ಆಯ್ಕೆಗಳಿದೆ, ಸಿ ಅಲ್ಲಿ ಹೊಂದಿಸಿ ಬರೆ ಇದೆ, ಡಿ ಅಲ್ಲಿ ವಾಕ್ಯ ವೃಂದವನ್ನು ಓದಿ ಪ್ರಶ್ನೆಗಳನ್ನು ಉತ್ತರಿಸುವುದು ಅಂತಿದೆ. ಸೊ ಪಟ್ಟಿ 2ರಲ್ಲಿ ಕೌಶಲ್ಯಗಳನ್ನು ಕೊಟ್ಟಿದ್ದಾರೆ. ಒಂದನೇದು ಸಹಚರ್ಯ ಅಂತಿದೆ, ಎರಡನೇದು ಗುರುತಿಸುವಿಕೆ ಅಂತಿದೆ, ಮೂರನೇದು ಗ್ರಹಣ ಶಕ್ತಿ ಅಂತಿದೆ, ನಾಲ್ಕನೇದು ಸ್ಮರಣಶಕ್ತಿ. ಸೊ ವಾಕ್ಯ ಪೂರ್ಣಗೊಳಿಸುವಿಕೆ ಅಂತ ಬಂದಾಗ ಅಲ್ಲಿ ಆಪ್ಷನ್ ಏನಂತ ಬರುತ್ತೆ? ಸೊ ಅದೊಂದು ಸ್ಮರಣಶಕ್ತಿಗೆ ಸಂಬಂಧಿಸಿದಂಥ ಒಂದು ಕೌಶಲ್ಯ ಆಗಿರುತ್ತೆ. ಸೊ ಬಹು ಆಯ್ಕೆ ಅಂತ ಬಂದಾಗ ಅಲ್ಲಿ ಗುರುತಿಸುವಿಕೆ ಅಂದರೆ ಉತ್ತರಗಳನ್ನು ಗುರುತಿಸುವುದು. 4 ಆಪ್ಷನ್ ಕೊಟ್ಟಿರ್ತಾರೆ. ಸೊ ಅದರಲ್ಲಿ ಉತ್ತರ ಯಾವುದು ಅಂತ ಈಗ ಮಲ್ಟಿಪಲ್ ಚಾಯ್ಸ್, ಈಗ ಸದ್ಯ ನಾನು ತೋರಿಸ್ತಿರೋ ಪ್ರಶ್ನೆಗಳೆಲ್ಲ ಮಲ್ಟಿಪಲ್ ಚಾಯ್ಸ್ ಇರ್ತವೆ. ಸೊ ಇಲ್ಲೇನು ಮಾಡ್ತೀವಿ ನಾವು ಅಂದರೆ ಯಾವುದು ಸರಿಯಾದ ಉತ್ತರ ಅನ್ನೋದನ್ನು ಗುರುತಿಸ್ತೀವಿ. ಹೀಗೆ ಬಹು ಆಯ್ಕೆಗಳಲ್ಲಿ ಉತ್ತರವನ್ನು ಗುರುತಿಸುವಿಕೆ ಕೌಶಲ್ಯನ ನೋಡ್ತೀವಿ. ಅದೇ ರೀತಿಯಾಗಿ ಹೊಂದಿಸಿ ಬರೆಯಿರಿ ಅಂತ ಬಂದಾಗ ಅಲ್ಲಿ ಸೊ ಒಂದಕ್ಕೊಂದು ಯಾವುದು ಹೊಂದ್ಕೊಳ್ಳುತ್ತೆ ಅಂತ ನೋಡೋದಂತ ಬಂದಾಗ ಅಲ್ಲಿ ಸಹಚರ್ಯ ಅಂತ ಬರುತ್ತೆ. ಅದೇ ರೀತಿಯಾಗಿ ವಾಕ್ಯವೃಂದವನ್ನು ಓದಿ ಪ್ರಶ್ನೆಯನ್ನು ಗುರುತಿಸುವುದು ಅಂತ, ಉತ್ತರವನ್ನು ಗುರುತಿಸುವುದು ಅಂತ ಬಂದಾಗ ಅಲ್ಲಿ ಗ್ರಹಣ ಶಕ್ತಿ ಎಂಬ ಕೌಶಲ್ಯ ಬರುತ್ತೆ. ಸೊ ವಿಶೇಷವಾಗಿ ಈ ಒಂದು ಹೊಂದಿಸಿ ಬರೆಯಿರಿದೆ. ಹೀಗಾಗಿ ನೆನ್ಪಿಟ್ಕೊಳ್ಳಿ, ಪರೀಕ್ಷೆಗಳನ್ನು ಒಂದು ಕಡೆ ಕೊಟ್ಟಿದ್ದಾರೆ, ಕೌಶಲ್ಯಗಳನ್ನ ಒಂದು ಕೊಟ್ಟಿದ್ದಾರೆ. ಹಿಂದಿನ ಒಂದು ಪ್ರಶ್ನೆಯೂ ಕೂಡ ಅದೇ ರೀತಿ ಇತ್ತು. ಸೊ ಈ ಥರದ ಟ್ವಿಸ್ಟ್ ಮಾಡಿ ಕೇಳುವಂಥ ಪ್ರಶ್ನೆಗಳಿಗೂ ಕೂಡ ನಾವು ಸುಲಭವಾಗಿ ಉತ್ತರಿಸ್ಬೋದು. ಯಾವಾಗಂದರೆ ಪರೀಕ್ಷೆಗಳು ಯಾವ್ಯಾವ ರೀತಿಯಲ್ಲಿ ಬೋಧನಾ ವಿಷಯಗಳಲ್ಲಿ ಅಂದರೆ ಟೀಚಿಂಗ್ ಆಪ್ಟಿಟ್ಯೂಡ್ನಲ್ಲಿ ಯಾವ ರೀತಿ ಪ್ರಶ್ನೆಗಳನ್ನು ಕೇಳಬಹುದು. ಸೊ ಟೀಚಿಂಗ್ ಆ್ಯಪ್ಟಿಟ್ಯೂಡ್ನಲ್ಲಿ ನಾವು ವಿದ್ಯಾರ್ಥಿಗಳಿಗೆ ಯಾವ ರೀತಿ ಪರೀಕ್ಷೆಗಳನ್ನು ಮಾಡ್ತೀವಿ, ನೈದಾಂತಿಕ ಪರೀಕ್ಷೆ ಬರುತ್ತೆ, ಸಮಸ್ಯೆ ಪರಿಹಾರ ಪರೀಕ್ಷೆ ಬರುತ್ತೆ, ಘಟಕ ಪರೀಕ್ಷೆ ಬರುತ್ತೆ, ಈ ರೀತಿ ಪರೀಕ್ಷೆಗಳು ಸಾಕಷ್ಟುಗಳು ಬರ್ತವೆ. ಸೊ ಕೌಶಲ್ಯಗಳು ಕೂಡ ಬರ್ತವೆ. ಹೀಗಾಗಿ ಎಲ್ಲ ವಿಷಯಗಳನ್ನು ತಿಳ್ಕೊಂಡಾಗ ಈ ರೀತಿ ಪ್ರಶ್ನೆಗಳಿಗೆ ನಾವು ಸುಲಭವಾಗಿ ಉತ್ತರಿಸಬಹುದು.
ಸೊ ಈವರೆಗೂ ನಾವು Teaching Aptitude ಕುರಿತಾದಂಥ ಪ್ರಮುಖ 20 ಪ್ರಶ್ನೆಗಳ ಕುರಿತು ಚರ್ಚೆಯನ್ನು ಮಾಡಿದ್ವಿ. ಸೊ ಮುಂದಿನ ಒಂದು ತರಗತಿಯಲ್ಲಿ ಇನ್ನೊಂದು ಯೂನಿಟ್ ಬಗ್ಗೆ ಅಥವಾ ಇದರ ಮುಂದಿನ ಭಾಗ ಕುರಿತು ಚರ್ಚೆಯನ್ನು ಮಾಡೋಣ. ಸೊ ಈವರೆಗೂ ನಮ್ಮ ಟೆಲಿಗ್ರಾಮ್ ಗ್ರೂಪನ್ನು ಇರ್ಬೋದು ಅಥವಾ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಈ ಮೂಲಕ ನಿಮ್ಮ ಪ್ರೋತ್ಸಾಹ ತೋರಿಸಿ ಅಂತ ಹೇಳ್ತಾ ಮುಂದಿನ ತರಗತಿಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.